ಸ್ನೇಹಿತರೆ, ಕ್ರೂಡ್ ಆಯಿಲ್ ಅಂದ್ರೆ ಕಚ್ಚಾ ತೈಲದ ಮಾರುಕಟ್ಟೆಯಲ್ಲಿ ಈಗ ಒಬ್ಬ ಹೊಸ ಬಹುದೊಡ್ಡ ಆಟಗಾರ ಎಂಟ್ರಿ ಕೊಟ್ಟಿದ್ದಾನೆ. ಈ ಆಟಗಾರನ ಎಂಟ್ರಿಗೆ ಒಪೆಕ್ ದೇಶಗಳು ಜೊತೆಗೆ ರಷ್ಯಾ ಕೂಡ ಸೈಲೆಂಟ್ ಆಗಿದೆ. ಮೊದಲು ಈ ಆಟ ಶುರು ಮಾಡಿದ್ದು ಸೌದಿ ಅರೇಬಿಯಾದವರು. ಸೌದಿ ಅರೇಬಿಯಾದವರು ಏನು ಹೇಳಿದ್ರು ಅಂದ್ರೆ, ನಾವು ಕಚ್ಚಾ ತೈಲದ ಪ್ರೊಡಕ್ಷನ್ ಕಡಿಮೆ ಮಾಡ್ತೀವಿ, ಇದರಿಂದ ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಕಚ್ಚಾ ತೈಲದ ಬೆಲೆ ಜಾಸ್ತಿ ಮಾಡಬಹುದು ಅಂತ. ಹಾಗಾಗಿ ಸೌದಿ ಅರೇಬಿಯಾದವರು ಅಕ್ಟೋಬರ್ ತನಕ ಪ್ರೊಡಕ್ಷನ್ ಕಡಿಮೆ ಮಾಡುತ್ತೆ ಅಂದ್ರು. ಆದ್ರೆ ಅವರು ಹಾಗೆ ಮಾಡಿಲ್ಲ. ಡಿಸೆಂಬರ್ ಬಂದರೂ ಕೂಡ ಪ್ರೊಡಕ್ಷನ್ ಕಡಿಮೆ ಮಾಡ್ತಿದ್ದಾರೆ. ಇದನ್ನ ನೋಡಿ ರಷ್ಯಾ ಕೂಡ ಐದು ಲಕ್ಷ ಬ್ಯಾರೆಲ್ ಕಚ್ಚಾ ತೈಲ ಪ್ರೊಡಕ್ಷನ್ ಮಾಡ್ತಾ ಇತ್ತು. ನಂತರ ಕಚ್ಚಾ ತೈಲದ ಬೆಲೆ ಜಾಸ್ತಿ ಆಗಲಿ ಎನ್ನುವ ಕಾರಣಕ್ಕೆ ಮೂರು ಲಕ್ಷ ಬ್ಯಾರೆಲ್ ಕಚ್ಚಾ ತೈಲ ಪ್ರೊಡಕ್ಷನ್ ಮಾಡಲಿಕ್ಕೆ ಶುರು ಮಾಡಿದ್ರು. ಒಟ್ಟು ಎರಡು ಲಕ್ಷ ಬ್ಯಾರೆಲ್ ಪ್ರೊಡಕ್ಷನ್ ಕಡಿಮೆ ಮಾಡಿದ್ರು. ಇದರಿಂದ ಕಚ್ಚಾ ತೈಲದ ಬೆಲೆ ಗಗನಕ್ಕೇರಿತು. ಕಚ್ಚಾ ತೈಲದ ಬೆಲೆ ನೂರು ಡಾಲರ್ ಗಡಿ ದಾಟಿತು. ಆದ್ರೆ ಯಾವಾಗ ಈ ಹೊಸ ಆಟಗಾರ ಕಚ್ಚಾ ತೈಲದ ಮಾರುಕಟ್ಟೆಗೆ ಎಂಟ್ರಿ ಕೊಟ್ಟಿದ್ನೋ ಆವಾಗಿನಿಂದ ಈ ಕಚ್ಚಾ ತೈಲದ ಬೆಲೆ ಅರವತ್ತೆಂಟು ಡಾಲರ್ನಿಂದ ಎಪ್ಪತ್ತೊಂಬತ್ತು ಡಾಲರ್ ಒಳಗಿದೆ. ಹೌದು ಸ್ನೇಹಿತರೆ, ಆ ಆಟಗಾರ ಬೇರೆ ಯಾರೂ ಅಲ್ಲ, ಅಮೆರಿಕ. ಕಚ್ಚಾ ತೈಲದ ಮಾರ್ಕೆಟ್ಗೆ ಅಮೆರಿಕ ಎಂಟ್ರಿ ಕೊಡ್ತಿದ್ದಾಗೆ ಬೇರೆ ದೇಶಗಳಿಗೆ ನಡುಕ ಶುರುವಾಗಿದೆ. ಅಷ್ಟಕ್ಕೂ ಈ ಅಮೆರಿಕದ ಹೊಸ ತಯಾರಿಯಿಂದ ಭಾರತಕ್ಕೆ ಏನ್ ಲಾಭ ಇದೆ ಅಂತ ನೋಡೋಣ. ಅದಕ್ಕೂ ಮೊದಲು ನಮಗೆ ಸಪೋರ್ಟ್ ಮಾಡಲು ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಇದೇ ರೀತಿಯ ವಿಡಿಯೋಗಳು ಬೇಕು ಅಂದ್ರೆ ತಪ್ಪದೆ ಕಮೆಂಟ್ ಮಾಡಿ. ಬೇರೆ ದೇಶಗಳಿಗೆ ಹೋಲಿಸಿದ್ರೆ ಅಮೆರಿಕದಲ್ಲಿ ಕಚ್ಚಾ ತೈಲದ ಭಾರಿ ಭಂಡಾರವಿದೆ. ಆದರೆ ಅಮೆರಿಕ ಮಾತ್ರ ಬೇಕಾಬಿಟ್ಟಿ ಪ್ರೊಡಕ್ಷನ್ ಮಾಡಲ್ಲ. ಯಾಕಂದ್ರೆ ಕಚ್ಚಾ ತೈಲದ ಪ್ರೊಡಕ್ಷನ್ ಇಂದ ವಾಯು ಮಾಲಿನ್ಯ ಜಾಸ್ತಿ ಆಗುತ್ತೆ. ಈ ಕಾರಣಕ್ಕೆ ಅಮೆರಿಕ ಸೈಲೆಂಟ್ ಆಗಿತ್ತು. ಆದರೆ ಯಾವಾಗ ಇರಾನ್ ದೇಶಗಳು ಕಚ್ಚಾ ತೈಲದ ಪ್ರೊಡಕ್ಷನ್ ಕಂಟ್ರೋಲ್ ಮಾಡಲಿಕ್ಕೆ ಶುರು ಮಾಡಿದ್ರು, ಆಗ ಅಮೆರಿಕ ಈ ಕಚ್ಚಾ ತೈಲದ ಮಾರ್ಕೆಟ್ಗೆ ಎಂಟ್ರಿ ಕೊಟ್ಟು ಈಗ ಈ ಮಾರ್ಕೆಟ್ ಅನ್ನ ತನ್ನ ಕಂಟ್ರೋಲ್ಗೆ ಇಟ್ಟುಕೊಂಡಿದೆ. ಅಮೆರಿಕ ಯಾವತ್ತೂ ಪ್ರಪಂಚದಲ್ಲಿ ತಾನೇ ದೊಡ್ಡಣ್ಣನಾಗಿರ್ಬೇಕು ಅಂತ ಎಲ್ಲರಿಗಿಂತ ಒಂದು ಹೆಜ್ಜೆ ಮುಂದೆ ಇರ್ತಾರೆ. ಈಗ ಅಮೆರಿಕ ಹದಿಮೂರು ಮಿಲಿಯನ್ ಬ್ಯಾರೆಲ್ ಕಚ್ಚಾ ತೈಲವನ್ನ ಒಂದೇ ದಿನದಲ್ಲಿ ಪ್ರೊಡಕ್ಷನ್ ಮಾಡ್ತಿದೆ. ಈ ಟೈಮ್ನಲ್ಲಿ ಬೇರೆ ಯಾವ ದೇಶ ಕೂಡ ಇಷ್ಟೊಂದು ಪ್ರೊಡಕ್ಷನ್ ಮಾಡ್ತಾ ಇಲ್ಲ. ಒಟ್ಟು ನೂರ ಎಂಬತ್ತು ದೇಶಗಳಿಗೆ ಕಚ್ಚಾ ತೈಲವನ್ನ ಎಕ್ಸ್ಪೋರ್ಟ್ ಮಾಡ್ತಿದೆ ಅಮೆರಿಕ. ಅದರಲ್ಲಿ ಭಾರತ ಕೂಡ ಇದೆ. ಇನ್ನು ಭಾರತಕ್ಕೆ ಯಾವ ರೀತಿ ಲಾಭ ಇದೆ ಅಂತ ನೋಡೋದಾದ್ರೆ, ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಭಾರತ ಅಮೆರಿಕಕ್ಕೆ ಮೂರು ಪಾಯಿಂಟ್ ಐದು ಆರು billion U S dollar refine petroleum product ಅನ್ನ ಎಕ್ಸ್ಪೋರ್ಟ್ ಮಾಡಿದೆ. ಯಾವಾಗ ಅಮೆರಿಕದಿಂದ ಭಾರತಕ್ಕೆ ಕಚ್ಚಾ ತೈಲದ ಸಪ್ಲೈ ಜಾಸ್ತಿ ಆಯಿತು, ಆಗ ಭಾರತದಿಂದ ಅಮೆರಿಕಕ್ಕೆ ರಿಫೈನ್ ಪೆಟ್ರೋಲಿಯಂ ಪ್ರಾಡಕ್ಟ್ ಎಕ್ಸ್ಪೋರ್ಟ್ ಕೂಡ ಜಾಸ್ತಿ ಆಗಿದೆ. ಭಾರತದಲ್ಲಿ ಈಗ ಹೊಸ ರಿಫೈನ್ ಪೆಟ್ರೋಲಿಯಂ ಮಾರ್ಕೆಟ್ ದೊಡ್ಡದಾಗ್ತಿದೆ. ಯಾಕಂದ್ರೆ ಭಾರತದಲ್ಲಿ ದೊಡ್ಡ ಇನ್ಫ್ರಾಸ್ಟ್ರಕ್ಚರ್ ಇದೆ. ಇದರಿಂದ ಕಚ್ಚಾ ತೈಲವನ್ನ ಭಾರತ ದೊಡ್ಡ ಮಟ್ಟದಲ್ಲಿ ರಿಫೈನ್ ಮಾಡುತ್ತೆ. ಇಷ್ಟು ವರ್ಷ ಇರಾಕ್, ಇರಾನ್, ಸೌದಿ ಅರೇಬಿಯಾದಂಥ ದೇಶಗಳು ಬೇಕಂತಲೇ ಕಚ್ಚಾ ತೈಲದ ಬೆಲೆ ಭಾರತದಲ್ಲಿ ಜಾಸ್ತಿ ಆಗುವ ರೀತಿ ಮಾಡ್ತಿದ್ರು. ಆದ್ರೆ ಈಗ ಅಮೆರಿಕ ಎಂಟ್ರಿ ಕೊಟ್ಟ ನಂತರ ಕಚ್ಚಾ ತೈಲ ಭಾರತಕ್ಕೆ ಕಡಿಮೆ ಬೆಲೆಯಲ್ಲಿ ಸಿಗ್ತಾ ಇದೆ. ಈ ವಿಡಿಯೋಗೆ ಒಂದು ಲೈಕ್ ಕೊಡಿ ಮತ್ತು ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೇ ಕಮೆಂಟ್ ಮಾಡಿ ತಿಳಿಸಿ.